और ये नहीं है तो इंटरव्यू से तो ರೈತ ಮಾಂಧರಿಗೆ ನಮಸ್ಕಾರ ನಾವು ನನ್ನ ಹೆಸರು ರುದ್ರಯ್ಯ ಹೆಂಚಿನಮನಿ ಅಂತ ಗೋಕಾಕ್ ತಾಲೂಕು ಸಾವಳಿ ಗ್ರಾಮದವನು ನಾವು ಎರಾನ್ ಕಂಪ್ನಿ ಪ್ರತಿನಿಧಿ ಈಗ ಗೋಕಾಕ್ ತಾಲೂಕು ಸಾವಳಿ ಗ್ರಾಮದಲ್ಲಿ ನಾವು ಕೆನೆಟನ್ನು ಇಂಥ ಎರಾನ್ ಕಂಪ್ನಿ ಪ್ರಾಡಕ್ಟ್ ಕೊಟ್ಟಿದ್ದೀವಿ ಅದಕ್ಕೆ ರೈತರ ಬಾಯಿಂದ ಏನು ಬರುತ್ತೆ ಕೇಳೋಣ ನಮಸ್ಕಾರ ಸರ ನಮಸ್ಕಾರ ಇದು ಹೆಸರೀಪ್ಪ ಊರ್ರಿ ನಮ್ಮ ಕಂಪನಿ ಎರಡನೇ ಕಂಪನಿ ಕೆನೆಟೋನ ಬಳಕೆ ಮಾಡಿದ್ರಿ ಈ ಕಬ್ಬಿಗ್ ಬಳಕೆ ಮಾಡಿದ್ರಿ ಏನ್ ಚೇಂಜ್ ಆಗೈತಿ ಏನ್ ಸ್ವಲ್ಪ ಹೇರ್ಲ ರೈತರಿಗೆ ಜೀವನ ಚೇಂಜ್ ಜೀವನ ಚೇಂಜ್ ಆಗೈತ್ರಿ ಯೂಸ್ ಮನಿ ನಿಮ್ ಕಬ್ಬಿನೋಡ ಏನ್ ಚೇಂಜಸ್ ಆಗೈತಿ ಸ್ವಲ್ಪ ಎಲ್ಲಾ ವಾತಾವರಣ ಚಲೋ ಐತ್ರಿ ವರ್ಷ ಹಾಕಿದ್ರು ನಮ್ಗ ಬಾಳ ಹೌಸ್ ಐತಿ ವರ್ಷ ಹಾಕಿದ್ ಈ ವರ್ಷ ಹೌಸ್ ಆಗೈತಿ ಎಷ್ಟ್ ತಿಂಗಳ ಪ್ಲಾಟ್ ಇದೆ ಏಳ್ ತಿಂಗಳ ಏಳ್ ತಿಂಗಳ ಪ್ಲಾಟ್ ಎಷ್ಟು ಗಣಿಕೆ ಐತ್ರಿ ಒಂದ್ ಹದಿನೆಂಟ್ ಗಣಿ ಹದಿನೆಂಟಿಗೆ ತಾಯತ್ರಿ ಗಣಿಕಿನೂ ಸೈಜ್ ಚಲೋ ಐತ್ರಿ ಕಬ್ಬು ಐತ್ರಿ ಕಪ್ಪು ಒಂದ್ರ ಮರಿ ಸೌಕರ ಏನ್ ಮರಿ ಎಲ್ಲಾನು ಕಬ್ಬ ತಯಾರಾಗಿ ಬಿಟ್ಟೈತ್ರಿ ಏನ್ ಮರಿ ಒಂದು ಮರಿ ಎಲ್ಲಾನು ಕಬ್ಬ ಆಗಿ ಎಲ್ಲಾನು ಇಪ್ಪತ್ ಎಲ್ಲಾ ಪ್ರತಿ ತಿಂಗಳ ಪ್ಲಾಟ್ ಇದೆ ಈ ಬಾರಿ ನಿಮ್ ವಾರಿಗೆ ಕಬ್ಬು ಹಚ್ಚಿದಕ ನಮ್ಮ ವ್ಯತ್ಯಾಸ ರೀ ಬಾರಿ ಐತ್ರಿ ಬಾಜು ನಮ್ಕೊಂದು ವಾರ ಮುಖ ಹಚ್ಚಿರ ಆದ್ರೂ ಅದಕ್ಕಿಂತ ಒಂದ್ ಮಳ ಹೆಚ್ಚೈತ್ರಿ ಅದಕ್ಕಿಂತ ಒಂದ್ ಮಳೆ ಹೆಚ್ಚೈತ್ರಿ ಅದಕ್ಕಿಂತ ಗ್ರೋತ್ ಐತ್ರಿ ಡೆವಲಪ್ಮೆಂಟ್ ಐತ್ರಿ ದಪ್ಪ ಐತ್ರಿ ಸೈಜಿಂಗ್ ಐತ್ರಿ ಕಲೋರ್ ಐತ್ರಿ ಎಲ್ಲರ ಐತ್ರಿ ಹೇಳ್ಕೇನು ಇಷ್ಟಪಡ್ತೀರಿ ನಮ್ ಕಂಪನಿ ಔಷಧಗಳಿಗೆ ಎಲ್ಲರೂ ಈ ಕಂಪನಿ ನಮ್ಗೆ ಅಷ್ಟೊಂದು ಮಾತಾಡಕ್ಕೆ ಬರಂಗಿಲ್ಲ ಈ ಕಂಪನಿ ಅವ್ರು ಯೂಸ್ ಬಹಳ ಜೀವನ ಬದಲಾತ ಹೇಳ್ತಾರೆ ಜೀವನ ಬದಲಾಯ್ತ ಹೇಳ್ತೀರಿ ನಮ್ಮ ಮಾಹಿತಿ ನಮಸ್ಕಾರ ಧನ್ಯವಾದ